ನಮಸ್ಕಾರ ಎಲ್ಲರಿಗೂ, welcome to my channel. ನಾವಿವತ್ತು ಲೇಪಾಕ್ಷಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋಗೋ ದಾರಿನಲ್ಲಿ ಕುರಿಗಳೆಲ್ಲ ಅಡ್ಡ ಬಂತು. ನೇಚರ್ ಕೂಡ ಅಷ್ಟೇ ಸಖತ್ತಾಗಿತ್ತು ಅಂತ ಹೇಳಿದ್ರೆ ಸುಳ್ಳು ಆಗಲ್ಲ. ಯಾಕಂದರೆ ನಿಜಾನೇ ಅಲ್ವಾ, ನೇಚರ್ ಯಾವಾಗೂ ಸಖತ್ತಾಗೇ ಇರುತ್ತೆ. ಮತ್ತು ಹೋಗೋ ದಾರಿನಲ್ಲಿ ಈ ಸ್ಕೂಲ್ ಯಾಕೆ ಹಿಡಿದ್ರು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಈ ಸ್ಕೂಲು ತುಂಬ ಹಳೇ ಕಾಲದ ಸ್ಕೂಲು, ನೋಡಿ ಎಷ್ಟು ಚೆಂದಾಗಿದೆ. ಹಾಗಾಗಿ ತುಂಬ ಫ್ರೀಯಾಗಿದೆ. ಬೆಂಗಳೂರು ಕಡೆ ಎಲ್ಲ ಇಂಥ ಫ್ರೀಯಾಗಿರೋ ಸ್ಕೂಲು, ಇಷ್ಟು ಚೆನ್ನಾಗಿರೋ ಸ್ಕೂಲು, ಅದು ಕಲ್ಲಲ್ಲೇ ಕಟ್ಟಿದ್ದಾರೆ ಸುತ್ತಲೂ ಸಖತ್ತಾಗಿದೆ. ಊರಿಗೆ ಬೇರೆ ಅಟ್ಯಾಚ್ ಆಗಿತ್ತು, ಸಖತ್ತಾಗಿತ್ತು. ಮತ್ತು ಎಂಡ್ ಬಂತು ನೋಡಿ. ಎಂಡ್ ಅಂದರೆ ಎಂಡ್ ಬಂತು ಅಂತಲ್ಲ, ಎಂಡ್ ಬೋರ್ಡ್ ಬಂತು ಅಂತ. ಕರ್ನಾಟಕದ ಗಡಿ ಮುಕ್ತಾಯ ವಂದನೆಗಳು ಅಂತ ಇದ್ದಾರೆ. ಅಂದರೆ ಕರ್ನಾಟಕ ಎಂಡಾಯಿತು, ಇದು ಆಂಧ್ರ ಶುರು ಆಯಿತು ಅಂತ ಅರ್ಥ, ಓಕೆನಾ? ಮತ್ತು ಹೋಗೋ ದಾರೀಲಿ ತುಂಬ ಚೆನ್ನಾಗಿತ್ತು ನೇಚರು ಅಂತಂದ್ಬಿಟ್ಟು, ನೆರಳೆಲ್ಲ ಇತ್ತು ರೋಡಲ್ಲಿ ಅಂತಂದ್ಬಿಟ್ಟು ವೀಡಿಯೋ ಒಂದೆರಡು ಮಾಡೋಣ ಅಂತ ಶಾರ್ಟ್ಸು ಮಾಡಿದ್ವಿ. ಶಾರ್ಟ್ಸ್ ಎಲ್ಲ ಮಾಡಿ ರೆಡಿ ಆಯಿತು. ಮತ್ತು ಹೋಗೋ ದಾರಿನಲ್ಲಿ ಮಕ್ಕಳು ಹಠ ಮಾಡಿದ್ರು ಅಂತ ಐಸ್ ಕ್ರೀಮ್ ಎಲ್ಲ ಕೊಡಿಸಿದ್ವಿ. ನಮ್ಮ ಅಳಿಯಂದ್ರು ನೋಡಿ ನನ್ನ ಮಗಳಿಗೆ ಕೆಲಸ ಇಕ್ತವ್ರೆ. <laughs> ತುಂಬ ಅಳಿಯಂದರು ಕಾಟ ಕೊಡ್ತಾರೆ ಅಂದ್ಕೊಬೇಡಿ, ತುಂಬ ಸೈಲೆಂಟು, ಪಾಪ ಮಗು ಅದು. ಮತ್ತು ಬಂತು, ನಾವು ಪಾರ್ಕಿಂಗೆಲ್ಲ ಹಾಕ್ಬಿಟ್ಟು ಬಂದ್ವಿ. ಹೋಗೋ ದಾರಿನಲ್ಲೇ ಬಂದರು ನೋಡಿ ಕೋತಿ ಅಣ್ಣಂದರು, ತುಂಬಾ ಕಾಟ ಕೊಡ್ತಾಯಿದ್ರು. ಹೋಗೋರ್ಗೆ ಬರೋರ್ಗೆ ಎಲ್ಲನೂ ಕೈಯಲ್ಲಿ ಮೊಬೈಲ್ ಇದ್ದರೂ ಕೂಡ ಬಿಡೋದಿಲ್ಲ. ಚಾಕ್ಲೇಟ್ ಥರ ಕಾಣಿಸುತ್ತೇನೋ ಫೋನು. ಎಲ್ಲರೂ ಫೋನು ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾಯಿತ್ತು. ನಾವು ಹಾಗಾಗಿ ಜೋಬಲ್ಲಿ ಇಟ್ಕೊಂಡ್ಬಿಟ್ವಿ, ಕಾಣಿಸ್ದೇನೆ ವೀಡಿಯೋ ಮಾಡ್ಕೊಂಡ್ವಿ. ಮತ್ತು ಫೋನುಗಳೇ ಬಿಡಲ್ಲ, ವ್ಯಾನಿಟಿ ಬ್ಯಾಗು ಬಿಡಲ್ಲ, ವಾಟರ್ ಬಾಟ್ಲ್ ಬಿಡುತ್ತಾ, ವಾಟರ್ ಬಾಟ್ಲ್ ಕೂಡ ಬಿಡಲಿಲ್ಲ. ನೋಡಿ ಹೆಂಗೆ ಹಿಡ್ಕೊಂಡಿದೆ ಅಂತ ಅಂದ್ಬಿಟ್ಟು. ನೀರು ಅದನ್ನು ಕುಡಿಯಲ್ಲ ಸರಿಯಾಗಿ, ಎಲ್ಲ ಚೆಲ್ತಾ ಇತ್ತು, ಬೇರೆಯವರು ಕುಡಿಯೋಕ್ಕೂ ಬಿಡಲ್ಲ. ತುಂಬ ಹಿಂಸೆ ಕೊಡ್ತದೆ ಕೋತಿಗಳಿದ್ದ ಇರೋ ಜಾಗಕ್ಕೆ ಹೋಗೋಕ್ಕೆ ಭಯ ಆಗುತ್ತೆ, ಮೇಲೇ ಬರುತ್ತೆ, ಭಯನೇ ಪಡಲ್ಲ. ಮತ್ತು ಇದು ಹೊರಗಡೆ ನೋಡಿ, ಟೆಂಪಲ್ ಮುಂದೆ ಹೊರಗಡೆ ದಸರಾ ಟೈಮಲ್ಲಿ ಹೋಗಿರೋದ್ರಿಂದ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ನೈಟ್ ಆಗಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದು ಶಾಪಿಂಗ್ ಮಾಡೋದು ಅಂಗಡಿಗಳು. ಈ ಕಡೆ ವಾಶ್ರೂಮು, ಇಲ್ಲಿ ರೆಸ್ಟ್ ಮಾಡೋರು ಮರದ ಕೆಳಗಡೆ ರೆಸ್ಟ್ ಮಾಡ್ಬೋದು, ಕೂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಮಾಡಿದರು. ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಫುಲ್ಲು ಖುಷಿ ಆಯಿತು ನನಗಂತೂ. ಇದು ಒಳಗಡೆ ಹೋಗ್ತಾ ಇದ್ವಿ, ಎಂಟ್ರೆನ್ಸು. ಎಂಟ್ರೆನ್ಸ್ ಬಂತು. ದೇವಸ್ಥಾನ ನೋಡೋದಕ್ಕೆ ಯಾರ್ಯಾರು ಖುಷಿಯಾಗಿದೆ ಬನ್ನಿ ತೋರಿಸ್ತೀನಿ. ಒಂದು ಜಾಗ ಬಿಡದೆ ಎಲ್ಲ ತೋರಿಸ್ತೀನಿ, ಬನ್ನಿ ನನ್ನ ಜೊತೆ, ಓಕೆನಾ? Thank you ಬಂದಿದ್ದಕ್ಕೆ, ನೋಡ್ತಾ ಇರೋದಕ್ಕೆ. ವಿಡಿಯೋ ಯಾರ್ಯಾರು ವಿಡಿಯೋ ಚಾನಲ್ನ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಾಲೋ ಮಾಡ್ತಾ ಇಲ್ಲ, ಎಲ್ಲರೂ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಯಾವ ಥರ ಇತ್ತು ವಿಡಿಯೋ ಅಂತ. ಆದರೆ ಸೆಂಟ್ರಲ್ಲೇ ಹೇಳ್ತಾ ಇದ್ದೀನಿ, ಲಾಸ್ಟಲ್ಲಿ ಹೇಳಿದ್ರೆ ಯಾರು ಕೇಳಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತೂ. ಮಳೆಗಾಲದಲ್ಲಿ ಬಂದರೆ ಇನ್ನೂ ಸಖತ್ತಾಗಿರುತ್ತೆ. ಆದರೆ ಬೇಸಿಗೆಗಾಲದಲ್ಲಿ ಹೋಗಿರೋದ್ರಿಂದ ಫುಲ್ಲು ಕಾಲೆಲ್ಲ ಅಂಟ್ತಾ ಇತ್ತು. ಆದ್ರೇನು ಒಂಥರ ಏನೋ ಒಂಥರ ಖುಷಿ. ದೇವಸ್ಥಾನಕ್ಕೆ ಹೋದರೆ ಆಲ್ಮೋಸ್ಟ್ ಎಲ್ಲರಿಗೂ ಖುಷಿನೇ ಅಲ್ವಾ, ಏನೋ ಒಂಥರ ಎನರ್ಜಿ ಬಂದಂಗಿರುತ್ತೆ. ಮತ್ತು ಇದೆಲ್ಲ ಫುಲ್ಲು ಕಲ್ಲಲ್ಲೇ ಕಟ್ಟಿದ್ದಾರೆ, ಸಖತ್ತಾಗಿದೆ ನಿಜವಾಗ್ಲೂ. ನನಗಂತೂ ತುಂಬಾ ಇಷ್ಟ ಆಯಿತು. ಸ್ಯಾರಿ ಹಾಕ್ಕೊಂಡು ಹೋಗಬೇಕಾಗಿತ್ತು ಅಂತ ಅನ್ನಿಸ್ತು ನನಗೆ. ಆದರೆ ಏನು ಮಾಡೋದು, ಸ್ಯಾರಿ ಹಾಕ್ಕೊಂಡು ಹೋಗಿರಲಿಲ್ಲ. ಸ್ಯಾರಿ ಹಾಕ್ಕೊಂಡು ಹೋಗಿದ್ದಿದ್ರೆ ಸಖತ್ತಾಗಿ ರೀಲ್ಸ್ ಎಲ್ಲ ಮಾಡ್ಬೋದಾಗಿತ್ತು. ತುಂಬ ಚೆನ್ನಾಗಿ ಕೂಲಾಗಿ ಕಾಮಾಗಿ ಇತ್ತು. ಆದರೆ ಹೊರಗಡೆ ಮಾತ್ರ ಫುಲ್ಲು ಸೆಕೆ ಇತ್ತು, ಬಿಸಿಲು ಎಲ್ಲನೂ. ಆದರೆ ಆ ಕಡೆ ಮಂಟಪದಿಂದ ಒಳಗಡೆ ಹೋದರೆ ತುಂಬಾ ಚೆನ್ನಾಗಿತ್ತು, ತಣ್ಣಗೆ ಕೂಲಾಗಿ ತುಂಬ ರೀಲ್ಸ್ ಮಾಡ್ಬೋದಾಗಿತ್ತು ಸ್ಯಾರಿ ಹಾಕ್ಕೊಂಡು ಹೋಗಿದ್ದಿದ್ರೆ. ಇದು ಹಿಂಭಾಗ ಎಂಟ್ರೆನ್ಸು ನೋಡಲ್ಲಿದೆಯಲ್ಲ, ಅಲ್ಲೆಲ್ಲನೂ ನೀರೆಲ್ಲ ಹರಿತಾ ಇತ್ತು. ಎಲ್ಲಿ ಅಂತಂದರೆ ನೋಡಿ, ಇಲ್ಲಿಂದ ಬರ್ತಾ ಇರೋದು ನೀರು. ಪದ್ಮಾವತಿ ದೇವಸ್ಥಾನದ ಹಿಂದ್ಗಡೆ ನೀರು ಜನಿಯುತ್ತೆ. ಇಲ್ಲಿ ತುಂಬ ಕೂಲಾಗಿದೆ. AC ಏನ್ರಿ, AC ಮುಂದೆ ಎಲ್ಲ ನಿವಾಳಿಸ್ಬಿಡ್ಬೇಕು. ACಗಿಂತ ಸಖತ್ತಾಗಿದೆ ಇಲ್ಲಿ. ಕೂಲಾಗಿ ನ್ಯಾಚುರಲ್ಲು AC ಕಣ್ರಿ ಇದು, ಸಖತ್ತಾಗಿದೆ ನಿಜವಾಗ್ಲೂ ತುಂಬ ಕೂಲಾಗಿತ್ತು. ಆದರೆ ಹೊರಗಡೆ ಅಷ್ಟೇ ಬಿಸಿಲಿತ್ತು, ಒಳಗಡೆ ಅಂತೂ ಅಷ್ಟೇ ಕೂಲಾಗಿತ್ತು, ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಶಿಲೆನ ಕೆತ್ತನೆ ಮಾಡಿದ್ದಾರೆ ನೋಡಿ. ಆ ಶಿಲ್ಪಿಗೆ ಹೇಳಬೇಕು ದೊಡ್ಡ ಸಲಾಮ್, ತುಂಬಾ ಚೆನ್ನಾಗಿತ್ತು. ಮತ್ತು ಇದು ಗರ್ಭಗುಡಿ ಒಳಗಡೆ ಎಂಟ್ರೆನ್ಸು. ಇನ್ನೊಂದು ಶಿವನ ದೇವಸ್ಥಾನ. ಅದೆಲ್ಲ ನಾನು ಫೋಟೋ ಹಿಡಿಯೋದಕ್ಕೆ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಇಲ್ಲಿ ಏನೋ ಹೋಮ ಮಾಡ್ತಾ ಇದ್ದಾರೆ. ಇದೆಲ್ಲನೂ ದೇವಸ್ಥಾನ ಒಳಗಡೆ ಎಂದು. ಆದರೆ ಮೇಯ್ನ್ ಗರ್ಭಗುಡಿದು ಇದ್ರದ್ದು ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಗರ್ಭಗುಡಿದು ನೀರು ಜನಿತಾ ಇದೆ ಅಂದ್ರಲ್ಲ, ನೋಡಿ ಇಲ್ಲೇ ಇದೇ ಪ್ಲೇಸೇ ನೀರು ಜನೀತಾ ಇರೋದು. ಅಲ್ಲಿ ಎಂಡು, ಅಲ್ಲಿ ಹೋಗೋದಕ್ಕೆ ಜಾಗ ಇಲ್ಲ ಅಷ್ಟೇ ಅಲ್ಲಿ. ನೋಡಿ ಇಲ್ಲಿಂದ ನೀರು ಜಂದು ಆ ಕಡೆಗೆ ಆಗಲೇ ತೋರಿಸಿದ್ನಲ್ಲ, ಸ್ವಲ್ಪ ಓಪನ್ ಪ್ಲೇಸು, ನೀರು ಬರ್ತಾ ಇದೆ ಒಳಗಡೆಯಿಂದ ಅಂತ, ಆ ಪ್ಲೇಸ್ ಇದೆಲ್ಲನೂ. ನೋಡಿ ಒಳಗಡೆ ಎಲ್ಲ ದೇವಸ್ಥಾನ ಸಖತ್ತಾಗಿದೆ, ಕೂಲಾಗಿದೆ. ಎಷ್ಟು ಜನ ಇದ್ರೂ ಕೂಲಾಗೆ ಅನಿಸ್ತು ನನಗಂತೂ. ಜನ ತುಂಬ ಇರಲಿಲ್ಲ. ಸೀರೆ ಉಟ್ಕೊಂಡು ನನಗೆ ಅದೇ ಫೀಲ್ ಆಗ್ತಾನೇ ಇತ್ತು. ಇನ್ನೊಂದು ಸತಿ ಬಂದರೆ ನಾನು ಗ್ಯಾರಂಟಿ ಸೀರೆ ಉಟ್ಕೊಂಬರ್ಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ ರೀ ನಾನಂತೂ. ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿರಿ ಎಷ್ಟು ವಿಶಾಲವಾಗಿದೆ, ಇಷ್ಟು ವಿಶಾಲವಾಗಿದೆ. ಬರೀ ಇದು ಒಂದು ಸೈಡು, ಅದೇ ಥರ ಮೂರು ಸೈಡು ಫಿಶ್ದು ಸಿಂಬಲ್ ಎಲ್ಲ ಇದೆ. ಇದು ಭೀಮನ ಹೆಜ್ಜೆ, ಹಾಗಾಗಿ ಭೀಮನ್ ಥರ ಶಕ್ತಿ ಕೊಡು ಅಂತ ಅಂದ್ಬಿಟ್ಟು ಕೇಳ್ಕೊಂಡು ನೀರನ್ನು ಉಯ್ಕೊಂಡೆ. ಮತ್ತು ಇದು ಸೆಂಟರ್ ಆಫ್ ಅಟ್ರಾಕ್ಷನ್ನು, ಇದು ಕಲ್ಲು, ತೇಲೋ ಕಲ್ಲು, ಅದು ಇನ್ನೊಂದು ಸರಿ ತೋರಿಸ್ತೀನಿ. ಮತ್ತು ಇದನ್ನು ಅಷ್ಟೇ, ಇದು ಹಿಂಭಾಗ ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ಮಳೆ ಬಿದ್ದಾಗ ಇಲ್ಲಿ ಫೋಟೋಸು ಹಿಡಿಯೋಕ್ಕೆ, ವೀಡಿಯೋಸ್ ಮಾಡೋಕ್ಕೆ ಸಖತ್ತಾಗಿರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಎಲ್ಲ ಕಡೆನೂ ಅದೇನೇ ಇದೆ. ಇಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ನು ಸಖತ್ತಾಗಿದೆ, ತೋರಿಸ್ತೀನಿ ರೀ. ವೇಟ್ ಮಾಡಿ, ಎಲ್ಲದಕ್ಕೂ ಸ್ವಲ್ಪ ವೇಟ್ ಮಾಡಿ. ಇಷ್ಟೊತ್ತೇ ವೇಟ್ ಮಾಡಿದ್ದೀರಂತೆ, ಇನ್ನು ಸ್ವಲ್ಪ ಹೊತ್ತು. ಇದು ಹಿಂಬಾಗಿಲು ಬ್ಯಾಕ್ ಡೋರ್ ಅಂತಾರಲ್ಲ ಅಷ್ಟೆ. ಮತ್ತು ನೋಡಿ, ಫುಲ್ಲು ಕೆಲವ್ರಿಗಂತೂ ಕಾಲೆಲ್ಲ ಅಂಟ್ಕೊಂಡು ಹೋಗ್ತಾಯಿತ್ತು. ನಾವು ಮಧ್ಯಾಹ್ನ ಹೋಗಿದ್ವಿ, ಸಂಜೆ ಹೋಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು. ಇದಿದೆಯಲ್ಲ ಕಲ್ಲು, ಇದೊಂದು ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಇದೆ ದೇವಸ್ಥಾನ. ಇದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳಿದ್ದು ನಾನು. ಇದೂ ಮತ್ತೆ ಅದು ಒಂದು ಸ್ತಂಭ ಇದೆಯಲ್ಲ, ಅದು ಒಂದು ಶಿವನ ಲಿಂಗನ ಹಾವು ಸುತ್ಕೊಂಡಿರೋ ಥರ ಅದು ಕೆತ್ತನೆ ಮಾಡಿದ್ದಾರೆ. ಇದು ದೇವರಿಗೆ ಅರ್ಚನೆ ಮಾಡ್ತಾರೋದು, ಪೂಜೆ ಮಾಡ್ತಾರೋ ಥರ ಕೆತ್ತನೆ ಮಾಡಿದ್ದಾರೆ. ಅದು ಒಂದೇ ಕಲ್ಲಲ್ಲೇ ಮಾಡಿದ್ದಾರೆ. ಸಖತ್ತಲ್ವಾ? ತುಂಬ ತಲೆ ಇದೆ ಅವ್ರಿಗೆ. ಅದೇ ಇಲ್ಲಿ ಅಟ್ರಾಕ್ಷನ್ನು. ಮತ್ತು ತೇಲೋ ಕಲ್ಲು, ಅದನ್ನು ಇನ್ನೊಂದು ಸರಿ ತೋರಿಸ್ತೀನಿ. ಇಲ್ಲಿ ಇನ್ನೊಂದು ಗಣಪತಿ ವಿಗ್ರಹ ಕೂಡ ಕೆತ್ತನೆ ಮಾಡಿದ್ದಾರೆ ಇಲ್ಲಿ ಎಲ್ಲನೂ. ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಅಲ್ವಾ? ನೋಡಿ, ಗಣಪತಿ ವಿಗ್ರಹ ಅಂತ ಹೇಳಿದ್ನಲ್ಲ, ಇದೇನೇನೆ. ಅದರದ್ದು ಸ್ತಂಭಗಳು ಎಲ್ಲನೂ ಸಖತ್ತಾಗಿದೆ. ನನಗೆ ಶಿವ ಅಂದರೆ ತುಂಬ ಇಷ್ಟ, ಹಾಗಾಗಿ ಶಿವ ಅಂದರೆ ನಂಗೆ ತುಂಬ ಇಷ್ಟ. ಅಷ್ಟೇ ಅಷ್ಟೇ, ಏನು ಹೇಳೋದು, ಇಷ್ಟ ಏನಕ್ಕೆ ಅಂದರೆ ಹೇಳ್ಬೋದು, ಕಷ್ಟ ಏನಕ್ಕೆ ಅಂತ ಕೇಳಿದ್ರೆ ಹೇಳ್ಬೋದು, ಇಷ್ಟ ಏನಕ್ಕೆ ಅಂದರೆ ಹೇಳೋಕ್ಕೆ ಇರೋದೇ ಇಲ್ಲ ರೀಸನ್ಸು. ಹಾಗಾಗಿ ನಂಗೆ ತುಂಬಾ ಇಷ್ಟ ಆಯಿತು. ಯಾರ್ಯಾರು ವಿಸಿಟ್ ಮಾಡಿಲ್ಲ, ಒಂದು ಸರಿ ವಿಸಿಟ್ ಮಾಡಿ. ಈ ವಿಡಿಯೋ ನೋಡಿದ್ಮೇಲೆ ನಿಮಗಂತೂ ಗ್ಯಾರಂಟಿ ಹೋಗಲೇಬೇಕು ಅಂತಲೇ ಅನಿಸುತ್ತೆ. ಯಾರಿಗೂ ಹೋಗಬಾರ್ದು ಅಂತ ಅನಿಸೋದೇ ಇಲ್ಲ. ಒಂದು ಸರಿನಾದರೂ ನೋಡೋಣ ಅಂತ ಅಂದ್ಕೊಂಡೆ ಅಂದ್ಕೊತೀರ. ಒಂದು ಸರಿ ಹೋದರೆ ಇನ್ನೊಂದು ಸರಿ ಹೋಗೋಣ ಅಂತ ಗ್ಯಾರಂಟಿ ಅಂದ್ಕೊತೀರ ರೀ. ಇದೇ ನೋಡಿ ಸೆಂಟ್ರ್ ಆಫ್ ಅಟ್ರಾಕ್ಷನು, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಮತ್ತು ನಮ್ಮ ಅಳಿಯಂದರು ಕೂಡ ಅಷ್ಟೇ ತುಂಬ ಖುಷಿಯಾಗಿದ್ದರು ಎಲ್ಲರೂ, ಮಕ್ಕಳು ಕೂಡ ತುಂಬ ಖುಷಿಪಟ್ಟರು, ತುಂಬ ಎಂಜಾಯ್ ಮಾಡಿದ್ರು. ಈ ಎಂಜಾಯ್ ಯಾವಾಗಲೂ ಹೀಗೆ ಇರಲಿ, ಎಲ್ಲರೂ ಹೀಗೆ ಖುಷಿ ಖುಷಿಯಾಗಿರ್ಬೇಕಂತಲೇ ನನ್ನ ಆಸೆ. ಇದು ನೋಡಿ ದೇವಸ್ಥಾನ, ಒಂದು ಚಿಕ್ಕದು ದೇವಸ್ಥಾನ, ತುಂಬ ಚೆನ್ನಾಗಿದೆ. ಆದರೆ ಒಳಗಡೆ ಹೋಗೋದು ಬಾಗಿಲು ನೋಡಿ ಎಷ್ಟು ಚಿಕ್ಕದಾಗಿದೆ, ತಲೆ ತಗ್ಗಿಸಿ ಹೋಗಬೇಕು ಅಂತ ಇದೆ ನೋಡಿ. ಸಪೋರ್ಟ್ ಇಲ್ಲದೆ ನಿಂತ್ಕೊಂಡಿದೆ ನೋಡಿ ಸ್ತಂಭ ಇದು. ಇದೊಂದೇ ಸ್ತಂಭ ಇಲ್ಲಿ ಅಟ್ರಾಕ್ಷನು. ಮತ್ತು ಸೀರೆ ಎಲ್ಲ ಹಾಕಿ ತೆಗೀತಾರೆ ಇಲ್ಲಿ. ಅಂದರೆ ಆ ಕಡೆಯಿಂದ ಈ ಕಡೆ ಬಟ್ಟೆ ಹೋಗುತ್ತೆ, ಅಷ್ಟು ಜಾಗ ಇದೆ ಅಂತ ಅರ್ಥ. ಅಲ್ಲಿ ಒಂದು ಬಟ್ಟೆ ಈ ಕಡೆಯಿಂದ ಆ ಕಡೆ ಹಾಕಿ ಎಲ್ಲರೂ ಕೆಲವೊಂದು ಸರಿ ಟ್ರೈ ಮಾಡಿ ನೋಡ್ತಾರೆ. ನಾವು ಆಗಲೇ ಟ್ರೈ ಮಾಡಿದ್ರವಲ್ಲ, ನಮ್ಮ ಹತ್ರ ಇರಲಿಲ್ಲ ದುಪ್ಪಟ್ಟ, ಹಾಗಾಗಿ ಯಾರೋ ಸೀರೆ ಕೊಟ್ಟರು, ಟ್ರೈ ಮಾಡಿದ್ವಿ. ಮತ್ತು ಇದೆಲ್ಲ ನೋಡು, ಆಗಿನ ಕಾಲದವರೆಲ್ಲ ಹೆಂಗಿದ್ರು ಅಂತ ಎಲ್ಲ ಫುಲ್ಲು ಕಲೆಯಿಂದ ಬರೆದಿದ್ದಾರೆ. ಮತ್ತೆ ಇನ್ನೊಂದು ಸರಿ ಟ್ರೈ ಮಾಡಿದ್ವಿ ನಾವು, ಇನ್ನೊಬ್ರದ್ದು ಯಾರ್ದು ತೊಗೊಂಡು, ಸಖತ್ತಾಗಿ ಬಂತು. ನೀವು ಒಂದ್ಸರಿ ಟ್ರೈ ಮಾಡಿ ಹೋದಾಗ, ಅಲ್ಲಿ ಹೋದಾಗ ನೀವು ಟ್ರೈ ಮಾಡೋದು ಮರಿಬೇಡಿ, ಓಕೆನಾ? Thank you so much.